ಹಾಂ ಸರ್, ಹೇಳಿ ಸರ್.
ಅದೇ ಸರ್, ಅವರು ಅಕ್ರಮವಾಗಿ ಯಾವ್ದೋ ಸಂಬಂಧಗಳು ಯಾವ್ದು ಇಟ್ಕೊಂಡಿಲ್ಲ. ಮತ್ತೆ ಒಂದೊಂದೆರಡು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇದ್ದೀನಿ, ಎಡಿಟ್ ಮಾಡೋದು ಅವೆಲ್ಲ ಏಂತಕ್ಕೆ ಮಾಡ್ತಾರೆ?
ಓಹ್, ಹಾಂ ಹಾಂ ಹಾಂ
ಸುಮ್ಮನೆ ಫೇಕ್ ಆಗೆಲ್ಲ ಮಾಡಕ್ ಹೋಗ್ಬಿಡಿ, ಬಂದು ಇಲ್ಲಿ ಮಾತಾಡಿ ಮಾತಾಡಿ.
ಹಾಂ ಪ್ರ್ಯಾಂಕಲ್ಲಿ ಹೇಳ್ತಿದ್ದು ಅದು ಒಬ್ಬರೇ ವ್ಯಕ್ತಿ ಮಾತಾಡ್ತಿದ್ದಲ್ಲ ಸರ್, ಅದು ಒಂದು ಜಾಕ್ಷಿ ಅಂತಲ್ಲಿ ಗೊತ್ತಾಯ್ತು.
ಹ್ಞೂ, ಅದು ಮಾತಾಡ್ತಿದ್ರು ಇವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ನಮ್ಮ ತಂದೆಯವ್ರಿಗೆ.
ಓಕೆ,
ಯಾಕಂದ್ರೆ ಅವರು ಜ ಒಂದ್ ಸ್ವಲ್ಪ ಕಣ್ಣು ಬೇರೆ ಪ್ರಾಬ್ಲಮ್ ಇರೋದ್ರಿಂದ ಲೌಡ್ ಸ್ಪೀಕರಿಗೆ ಮಾತಾಡೋರು.
ಸರಿ ಸರಿ. ಹಾಂ ಹಾಂ
ಹಂಗಾಗಿ ಒಬ್ಬರೇ ಮಾತಾಡ್ತಿದ್ರು ಅಂತ ಅವ್ರಿಗೆಲ್ಲ ಗೊತ್ತಿರಲಿಲ್ಲ, ನನಗೆ ಮಾತ್ರ ಗೊತ್ತಿತ್ತು.
ಹಾಂ ಏನು ಮಾಡಿದ್ದಾರೆ ಅಂತ ಯೂಟ್ಯೂಬಲ್ಲಿ ನೀವು ನೋಡೋದಕ್ಕೆ?
ಅದೇ ಸರ್, ಯಾರನ್ನ ಒಬ್ರನ್ನ ಕುಂದ್ರಿಸಿ ಲಲ್ಲಿ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಅವ್ರಿಗೆ ಹಾರ ಹಾಕಿ ತಾಳಿ ಕಟ್ತಾರ ಥರ ಎಲ್ಲ ಮಾಡಿದ್ರು. ಬಟ್ ಅವ್ರೇನು ಅಕ್ರಮವಾಗಿ ಯಾವ್ದು ಸಂಬಂಧ ಇಟ್ಕೊಂಡಿಲ್ಲ, ಯಾವ್ದು ಆ ಥರ ನೋಡಿದವರು ಅಲ್ಲ.
ಹಾಂ ಹಾಂ ಅಲ್ಲ, ಅವ್ರು ಮಾತಾಡಿದ್ರೆ ಗೊತ್ತಾಗುತ್ತೆ. ಹೌದು,
ಯಾಕಂದ್ರೆ ಹೆಣ್ಮಕ್ಳ ಮೇಲೆ ಸ್ವಲ್ಪ ಗೌರವ ಇಟ್ಕೊಂಡಿರೋದು ನಮ್ಮ ತಂದೆಯವರು.
ಅವ್ರು ಮಾತಾಡೋ ಪ್ರತಿಯೊಂದು ಕಾಲಲ್ಲೂ ಅದೊಂದು ನೀಟಾಗಿ ಗೊತ್ತಾಗುತ್ತೆ. ಹೆಣ್ಮಕ್ಳ ಮೇಲೆ ಭಾಳ ಗೌರವಯುತ ವ್ಯಕ್ತಿ ಅದು.
ಹಾ, ಗೌರವ ಇದೆ ಅವರಿಗೆ.
ಹೌದು.
ಸುಮ್ಮನೆ ಅವೆಲ್ಲ ಮಾಡಕ್ ಹೋಗ್ಬಿಡಿ, ಏನ್ ತಪ್ಪು ಮಾಡ್ತೀರ ಅವೆಲ್ಲ?
ಹ್ಞೂ
ಇಲ್ಲ, ಇಲ್ಲಿ ಬನ್ನಿ, ಇಲ್ಲಿ ಮಾತಾಡಿ, ಖುಷಿ ಖುಷಿಯಾಗಿ ಮಾತಾಡೋಣ, ಖುಷಿ ಖುಷಿಯಾಗಿ ನಾನು ಇರ್ತೀನಿ ಜೊತೆಗೆ, ಓಪನ್ ಅಪ್ ಮಾತಾಡೋಣ. ಅದು ಬಿಟ್ಬಿಟ್ಟು ಸುಮ್ಮನೆ ಇವೆಲ್ಲ ಕೆಟ್ಟ ಕೆಟ್ಟದಾಗ ಅಂದ್ರೆ ಮಾಡೋದಕ್ಕೆ ಲೈಕಿಗೆಗೋಸ್ಕರ ಮಾಡ್ತಾ ಇದ್ರ ಓಕೆ, ಬಟ್ ಅದನ್ನ ಪ್ರಾಂಪ್ಟ ಮಾಡ್ರಿ. ಸುಮ್ಮನೆ ಅವರು ಹಿಂಗೆ ಅವ್ರು ಇವರೇ ಅವರು ಅವರೇ ಇವರು ಅಂತ ಎಲ್ಲ ಹೇಳಕ್ ಹೋಗ್ಬೇಡಿ.
ಅವ್ರಿಗೊಂದು ಕುಟುಂಬ ಇರುತ್ತೆ ಅನ್ನೋದು ಸ್ವಲ್ಪ ಅವ್ರು ನೆನಪಿಸ್ಕೊಳ್ಳೋಕ್ಕೆ ಹೇಳಿ ಅಷ್ಟೇ.
ಹ್ಮ್.
ಅವ್ರಿಗೊಂದು ಕುಟುಂಬ ಇರುತ್ತೆ ವೀಕ್ಷಕರೇ, ಅದೊಂದು ಕಾರಣಕ್ಕೆ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ.